ಎಲ್ಲೋ ಓದಿದ ಒಂದು ಚಿಕ್ಕ ಕತೆ, ಬಟ್ ತುಂಬಾನೇ ಅರ್ಥ ಐತೆ, ಕೇಳಿಸ್ಕೊಳ್ಳಿ. ಒಂದು ಊರಿರುತ್ತೆ, ಒಂದು ಊರಲ್ಲಿ ಒಂದು ಗೂಳಿ ಇರುತ್ತೆ. ಗೂಳಿ ಹಿಂಗೆ ನಡ್ಕೊಂಡು ಹೋಗ್ಬೇಕಾದ್ರೆ ಒಂದು ಪಾಳ್ ಬಾವಿ ಇರುತ್ತೆ. ಆ ಪಾಳ್ ಬಾವಿ ಒಳಗೆ ಅದು ಬಿದೋಗ್ಬಿಡುತ್ತೆ. ಬಿದೋಗ್ಬಿಟ್ಟಾಗ ಅಲ್ಲಿದ್ದ ಊರ್ ಜನ ಎಲ್ಲ ಬರ್ತಾರೆ. ಸೊ ಇಲ್ಲಿಗೆ ಯಾರಾದರೂ ಮತ್ತೆ ಮಕ್ಕಳು ಯಾರಾದರೂ ಬಿದೋಗ್ಬಿಡ್ತಾರೆ, ಇದಕ್ಕೆ ಇನ್ನು ಎತ್ತಕ್ಕಂತೂ ಅದನ್ನ ಆಗಲ್ಲ, ಇಲ್ಲಿಗೆ ಮಣ್ಣು ಮುಚ್ಚಿ ಎಲ್ಲಾನು ಮುಚ್ಚಿಬಿಡೋದ ಅಂದ್ಬಿಟ್ಟು ಅಲ್ಲಿ ಪೋಕ್ಲೆಲ್ಲ ಕರೆಸಿ ಮಣ್ಣೆಲ್ಲ ಮುಚ್ತಾ ಇರ್ತಾರೆ. ಇದಕ್ಕೆ ಬದುಕಬೇಕು ಅನ್ನೋ ಆಸೆ ತುಂಬಾನೇ ಇರುತ್ತೆ. ಆ ಕತ್ತಲ್ಲಿ ಒಂದು ಗಂಟೆ ಕಟ್ಟಿರ್ತಾರೆ. ಇದು ಮಣ್ಣು ಹಾಕ್ತಾ ಹಾಕ್ತಾ ಗಂಟೆ ಸೌಂಡ್ ಮಾಡ್ತಾ ಇರುತ್ತೆ, ನಾನು ಇನ್ನ ಬದುಕಿದ್ದೀನಿ ಬದುಕಿದ್ದೀನಿ ಅಂತ. ಅವ್ರು ಮತ್ತೆ ಮತ್ತೆ ಮಣ್ಣು ಹಾಕ್ತಾ ಇರ್ತಾರೆ, ಮತ್ತೆ ಮತ್ತೆ ಮಣ್ಣು ಹಾಕ್ತಾರೆ. ಇನ್ನೊಂದೆರಡು ಹಾಕಿದ್ರೆ ಫುಲ್ ಬಾವಿನೇ ಮುಚ್ಚೋಗ್ಬಿಡುತ್ತೆ. ಆವಾಗ ಎದ್ದೆ ಹಾರುತ್ತೆ ಆ ಗೂಳಿ. ಅಂದರೆ ಅವ್ರು ಹಾಕ್ತಾ ಮಣ್ಣನ್ನ ತೆಂಕು ತೆಂಕೊಂಡು ತೆಂಕು ತೆಂಕು ಮೇಲ್ಗಡೆ ಬರುತ್ತೆ. ಈ ಥರ ಅಷ್ಟೇ ಅಷ್ಟೇ, ಮಣ್ಣು ಹಾಕಿ ತುಳಿಬೇಕು, ನಮ್ಮನ್ನ ಧೂಳ್ಪಟ ಮಾಡಬೇಕು, ಮಣ್ಣು ಮುಚ್ಚಬೇಕು ಅಂತ ಎಷ್ಟೋ ಜನ ಟ್ರೈ ಮಾಡ್ತಾರೆ. ಆ ಮಣ್ಣಿನ ಮೆಟ್ಟಿ ನಿಂತಾಗ ನಾವು ಯಾವುದೋ ಒಂದು ಲೆವೆಲ್ಗೆ ತಲುಪ್ತೀವಿ ಅನ್ನೋದು ಅಷ್ಟೆ.